ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡ್ತಾ ಇದ್ದಾಗೆ ಹೇಳ್ತೀರಾ ಫಿಶ್ ಫ್ರೈ ಅಂತ. ತುಂಬ ರುಚಿಯಾಗಿ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲಿ ಅದ್ಭುತವಾದಂಥ ರುಚಿಯಲ್ಲಿ ಈಸಿಯಾಗಿ ಮನೇಲೇ ಫಿಶ್ ಫ್ರೈ ಮಾಡ್ಕೋಬೋದು. ಮಾಮೂಲಿ ರೋಡ್ ಸೈಡಲ್ಲಿ ಮಾಡ್ತಿರ್ತಾರಲ್ಲ, ಅದೇ ಟೇಸ್ಟನ್ನು ನಾನು ಮನೇಲೇ ಮಾಡ್ತಾಯಿದ್ದೀನಿ. ತುಂಬ ಸೊಗಸಾಗಿತ್ತು. ಅನ್ನ ರಸಮ್ಗೆ ಅಥವಾ ಅನ್ನ ಬೇಳೆ ಸಾರಿಗೆ, ಉಪ್ಸಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು. ಬೇಗ ಬೇಗ ಬನ್ನಿ ನೋಡ್ಕೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ನೆನೆ ಹಾಕಿರೋ ಅಂತಹ ಖಾರದ ಮೆಣಸಿನ್ಕಾಯಿ ಎಲ್ಲ ಇದು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಬಿಸಿನೀರಲ್ಲಿ ನೆನೆ ಹಾಕಿದ್ರೆ ಒಂದು 5ರಿಂದ 10 ನಿಮಿಷದಲ್ಲಿ ನಿಮಗೆ ಇದು ನೆಂದೋಗುತ್ತೆ. ನಾನಿಲ್ಲಿ ಬಾಡಿಗೆ ಮೆಣಸಿನ್ಕಾಯಿನ ನೆನೆ ಹಾಕಿ ಒಂದು 5ರಿಂದ 10 ಬಾಡಿಗೆ ಮೆಣಸಿನ್ಕಾಯಿನ ನೆನೆ ಹಾಕ್ಕೊಂಡಿದ್ದೀನಿ. ಕರಾವಳಿ ಸ್ಟೈಲಲ್ಲಿ ಇದೇ ಥರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೈಸಿ ಆಗಿರುತ್ತೆ. ಸ್ಪೈಸಿ ಇಷ್ಟಪಡೋರು ಈ ಥರ ಮಾಡ್ಕೊಳ್ಬೋದು. ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಕರಿಮೆಣಸನ್ನು ಹಾಕೋತಾ ಇದ್ದೀನಿ. 1 ಇಂಚಷ್ಟು ಶುಂಠಿ ಹಾಕ್ಕೊಂಡು ಜಜ್ಜಿ ಹಾಕೋತಾ ಇದ್ದೀನಿ. ಒಂದು 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಈಗ ಬಿಸಿನೀರಲ್ಲಿ ನೆನೆ ಹಾಕಿದ್ನಲ್ಲ, ಆ ನೀರೇ ಹಾಕ್ಕೊಂಡು ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಯಾಕೆಂದರೆ ಖಾರದ ಅಂಶ ಕೂಡ ಆ ನೀರಲ್ಲಿ ಇರೋದ್ರಿಂದ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ರೆಡ್ಡಾಗಿ ಕಾಣ್ತಾ ಇದೆ. ಯಾವ ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ಆದ್ರೂ ಬಾಡಿಗೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ತುಂಬ ರುಚಿಯಾಗಿ ಮತ್ತು ಟೇಸ್ಟಿಯಾಗಿ ಕಲರ್ ಕೂಡ ಅದ್ಭುತವಾಗಿ ಬಂದಿದೆ. ಈಗ ಫಿಶ್ನ ನಾನು ಇಲ್ಲಿ ಪಾಂಪ್ಲೆಟ್ ಫಿಶ್ನ ತೊಗೊಂಡಿದ್ದೀನಿ. ಮಕ್ಕಳಿಗೆ ಎಲ್ಲ ಇದು ಮೆಮೊರಿ ಪವರ್ಗೆ ತುಂಬ ಯೂಸ್ ಆಗುತ್ತೆ. ಚಿಕನ್ನು ಮಟನ್ಗಿಂತ ಒಮೆಗಾ 3 ಇರೋದ್ರಿಂದ ಆ ಫಿಶಲ್ಲಿ ಮಕ್ಕಳಿಗೆ ಮೆಮೊರಿ ಪವರ್ ಹೆಚ್ಚಾಗುತ್ತೆ. ಅದರಿಂದ ಮಕ್ಕಳಿಗೆ ಕೊಡಬೇಕು. ನಾನಿಲ್ಲಿ ಫಿಶಲ್ಲಿ ತೋರಿಸ್ತಾ ಇದ್ದೀನಿ. ಕಣ್ಣು ಫಿಶ್ ತೊಗೋಬೇಕಾದ್ರೆ ನೀವು ಮೀನಿನ ಕಣ್ಣು ಅರಿಶಿಣ ಅಥವಾ ಕೆಂಪು ರೆಡ್ ಆಗಿದ್ರೆ ಅದು ಹಳೆ ಮೀನಾಗಿರುತ್ತೆ ಅಥವಾ ತುಂಬ ದಿನ ಆಗ್ಬಿಟ್ಟಿರುತ್ತೆ. ಫ್ರೆಶ್ ಆಗಿರಬೇಕು ಅಂದರೆ ಆ ಮೀನು ಕಣ್ಣು ಅಥವಾ ಬ್ಲ್ಯಾಕ್ ಇದ್ದರೆ ಅದು ಫ್ರೆಶ್ ಆಗಿದೆ ಅಂತ ನಾನು ಮಂಗ್ಳೂರಿಗೆ ಹೋದಾಗ ಕೇಳ್ಕೊಬಂದಿದ್ದು. ತುಂಬ ಚೆನ್ನಾಗಿರುತ್ತೆ, ನೋಡಿಕೊಂಡು ತಗೊಳ್ಳಿ. ಫ್ರೆಶ್ ಆಗಿರೋ ಮೀನು ತಗೊಂಡ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಬಾಣಲೆಯಲ್ಲಿ ನಾನು ರುಬ್ಬಿರೋ ಅಂಥ ಮಸಾಲೆ ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅರಿಶಿಣ ಹಾಕ್ಕೊಂಡು 1.5 ಸ್ಪೂನಷ್ಟು ಖಾರ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲ ಹಾಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪುಡಿ ಉಪ್ಪನ್ನು ಬಳಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ನಾನಿಲ್ಲಿ ನಿಂಬೆಹಣ್ಣು ಹುಳಿನ ಬಿಟ್ಕೋತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ಹುಣಸೆಹಣ್ಣು ಬಳಸ್ತಾ ಇಲ್ಲ, ಆದ್ದರಿಂದ ನಿಂಬೆ ಹುಳಿನ ಅರ್ಧ ಹೋಳಷ್ಟು ಬಿಟ್ಕೊಂಡು ಇಷ್ಟು ಫಿಶ್ಗೆ ನಾನಿಲ್ಲಿ 1ರಿಂದ 1.5 ನಿಂಬೆ ಹುಳಿನ ಬಳಸಿ 1ರಿಂದ 1.5 ಸ್ಪೂನಷ್ಟು ನಾನಿಲ್ಲಿ ಎಣ್ಣೆನ ಹಾಕೋತಾ ಇದ್ದೀನಿ. ಮಾಮೂಲಿ ಅಡುಗೆ ಎಣ್ಣೆ ಬಳಸಿದ್ರೆ ಸಾಕು. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಯಾವುದೇ ಅಡುಗೆ ಮಾಡಬೇಕಾದ್ರೂ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರಬೇಕು. ಆದ್ದರಿಂದ ನೋಡಿಕೊಂಡು ಹಾಕೊಳ್ಳಿ. ಮಸಾಲೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಒಂದು ಬಾಕ್ಸಲ್ಲಿ ನೀವು ಎತ್ತಿಟ್ಕೊಬಿಟ್ರೆ ಯಾವಾಗ ಬೇಕಾದ್ರೂ ಫಿಶ್ ತಂದಾಗ ನೀವು ಇದನ್ನು ಮಾಡ್ಕೊಳ್ಬೋದು. ನೋಡ್ತಿದ್ರೆ ಈಗ ಮೀನಿಗೆ ಎಲ್ಲನೂ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಧಾನವಾಗಿ ಒಂದೊಂದಕ್ಕೆ ಎಲ್ಲ ಕಡೆನೂ ನಿಮಗೆ ಸ್ಪ್ರೆಡ್ ಆಗಬೇಕು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಆದ್ದರಿಂದ ನಿಧಾನವಾಗಿ ಎಲ್ಲ ಮೀನುಗಳಿಗೂ ನಾನು ಇದನ್ನು ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿರೋದ್ರಿಂದ ಕೋಟಿಂಗ್ ಕೂಡ ಚೆನ್ನಾಗಿ ಹೋಗಿ ಮಿಕ್ಸ್ ಆಗುತ್ತೆ. ಅದರಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ನಿಧಾನವಾಗಿ ಇದಕ್ಕೆಲ್ಲಕ್ಕೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಇದರಲ್ಲಿ ನಾನು ಯಾವಾಗಲೂ ಪಾಂಪ್ಲೆಟ್ ಫಿಶ್ ತಗೋತೀನಿ, ಯಾಕಂದರೆ ಇದರಲ್ಲಿ ಮುಳ್ಳು ಸ್ವಲ್ಪ ಕಮ್ಮಿ ಇರುತ್ತೆ. ಆದ್ದರಿಂದ ಮಕ್ಕಳಿಗೆ ಇದನ್ನು ಕೊಟ್ಟರೆ ಈಸಿಯಾಗಿ ಬಿಡಿಸ್ಕೊಂಡು ತಿಂತಾರೆ. ನೋಡ್ತಿದ್ರಲ್ಲ, ಈಗ ಬೇರೆ ಫಿಶ್ಗಿಂತ ಇದರಲ್ಲಿ ಸ್ವಲ್ಪ ಮುಳ್ಳು ಕಮ್ಮಿ ಇರೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇದೇ ಮೀನು ಸೆಟ್ ಆಗಿರೋದ್ರಿಂದ ನಾನು ಯಾವಾಗಲೂ ಇದೇ ಯೂಸ್ ಮಾಡ್ಕೋತೀನಿ. ಈ ಥರ ತವಾ ಫ್ರೈ ಮಾಡಬೇಕಾದ್ರೆ ನೀವು ಪಾಂಪ್ಲೆಟ್ ಫಿಶ್ ಆಯ್ಕೆ ಮಾಡ್ಕೊಳ್ಳಿ, ತುಂಬ ಸೊಗಸಾಗಿ ಚೆನ್ನಾಗಿ ಬರುತ್ತೆ. ನೋಡ್ತಿದ್ರೆ ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ 1ರಿಂದ 2 ಅವರ್ ನೀವು ಫ್ರಿಜ್ಜಲ್ಲಿ ಇಟ್ಬಿಡಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಅಥವಾ ನೈಟ್ ಇದನ್ನು ತಂದು ಎಲ್ಲ ರೆಡಿ ಮಾಡಿ ಬೆಳಗ್ಗೆ ಕೂಡ ಯೂಸ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸಂಡೇ ಟೈಮ್ ಮಾಡಬೇಕು ಅಂದರೆ ನೈಟೇ ನೀವೆಲ್ಲ ಮಾಡಿ ಎತ್ತಿಟ್ಟು ಸ್ಯಾಟರ್ಡೆ ತಂದು ಸಂಡೇ ಮಾಡ್ಕೊಳ್ಬೋದು. ನೋಡ್ತೀರಾ, ನಾವು ಒಂದು ತವಕ್ಕೆ ನಾನ್ ಸ್ಟಿಕ್ ತವದಲ್ಲಿ ಸ್ವಲ್ಪ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದಮೇಲೆ ನಿಧಾನಕ್ಕೆ ಈಗ ಮಿಕ್ಸ್ ಮಾಡಿದಂಥ ಮೀನನ್ನ ನಾನಿದು ಒಂದೊಂದಾಗಿ ಹಾಕ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ನಿಧಾನವಾಗಿ ಹಾಕ್ಕೊಳ್ಳಿ. ಎಣ್ಣೆ ಏನು ಜಾಸ್ತಿ ಹಿಡಿಯೋದಿಲ್ಲ, ಇದು ಡೀಪ್ ಫ್ರೈ ಕೂಡ ಮಾಡೋಂಗಿಲ್ಲ. ಒಂದು 2ರಿಂದ 3 ಸ್ಪೂನ್ ಎಣ್ಣೆಲಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತೀರಲ್ಲ, ನಿಧಾನವಾಗಿ ನಾನು ಹಾಕ್ಕೋತಾ ಇದ್ದೀನಿ. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮೇಲ್ಗಡೆ ನಾನು ಇದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಸವರ್ಕೋತಾ ಇದ್ದೀನಿ ಅಥವಾ ಬಿಟ್ಕೋತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಳ್ಬೋದು. ಅನ್ನ ಸಾಂಬಾರ್ಗಂತೂ ಒಳ್ಳೆ ಕಾಂಬಿನೇಷನ್ ಆಗಿದೆ. ಮಕ್ಕಳು ಕೂಡ ಕೇಳಿದಾಗ, ಬಾಯಿ ರುಚಿ ಕೇಳಿದಾಗ ಕೆಮಿಕಲ್ ಹಾಕ್ದೇ ಇಲ್ದಿರೋಂತಹ ಮನೇಲೇ ಈಸಿಯಾಗಿ, ತುಂಬ ಈಸಿಯಾಗಿರುತ್ತೆ, ಏನಷ್ಟೊಂದು ಕಷ್ಟ ಇರಲ್ಲ, ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ನಿಧಾನವಾಗಿ ಈಗ ಮಸಾಲೆ ಎಲ್ಲ ಲೈಟಾಗಿದೆ, ಜಾಸ್ತಿ ತಿಕ್ಕಾಗಿದ್ರೆ ಮಕ್ಕೊಡ್ದಂಗೆ ಆಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಅದರಿಂದ ಮಸಾಲೆ ಕೂಡ ಲೈಟಾಗಿ ಹಾಕ್ಕೊಂಡು ಮಾಡ್ಕೊಳ್ಬೇಕು. ಈಗ ನಿಧಾನವಾಗಿ ಇದನ್ನು ತಿರುವಾಕೋತಾ ಇದ್ದೀನಿ. ಮತ್ತು 1 ಸ್ಪೂನ್ ಎಣ್ಣೆ ಕೂಡ ನೀವು ಬಿಟ್ಕೋಬೋದು. ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ನೀವು ಇದನ್ನಕ್ಕೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ಪೈಸಿ ಇಷ್ಟಪಡೋರು ಒಂದು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಅರ್ಧ ಸೀಳ್ಕೊಂಡು ಈ ಮಸಾಲೆ ಹಾಕಿದ್ವಲ್ಲ, ಆ ಮಸಾಲೆನೇ ಆ್ಯಡ್ ಮಾಡ್ಕೊಂಡು ಇದಕ್ಕೆ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಂತೂ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಮೆಣಸಿನ್ಕಾಯಿ ಇಷ್ಟಪಡೋರಂತೂ ಈ ಥರ ತುಂಬ ಚೆನ್ನಾಗಿ ತಿನ್ಬೋದು. ಸ್ಪೈಸಿಯಾಗಿ ನಿಜ ಬಾಯಲ್ಲೇ ನೀರು ಬರ್ತಿತ್ತು, ಅಷ್ಟು ಚೆನ್ನಾಗಿದೆ. ಈಗ ಮೆಣಸಿನ್ಕಾಯಿನ ಒಂದೆರಡು ಅದೇ ಮಸಾಲೆ ಹಾಕಿ ತುಂಬಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಕರಿಬೇವಿನ ಸೊಪ್ಪು ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿತ್ತು. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಮತ್ತೆ ಇನ್ನೊಂದು ಕಡೆ ನಾನು ಇದನ್ನು ನಿಧಾನವಾಗಿ ಫ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈಸಿಯಾಗಿ ಬೆಂದೋಗುತ್ತೆ ಫಿಶ್ ಎಲ್ಲ. ಕೇವಲ ಒಂದು 5ರಿಂದ 10 ನಿಮಿಷದಲ್ಲಿ ರೆಡಿಯಾಗುವಂಥ ಡಿಶ್ಶು. ಆದರೆ ಉಪ್ಪು ಖಾರ ಹಿಡಿಯೋವರೆಗೂ ನೀವು ಚೆನ್ನಾಗಿ ಫ್ರೈ ಇದು ಮಾಡಿ ಎತ್ತಿಡಬೇಕಷ್ಟೇ. ಬೇಗ ಕುಕ್ ಆಗುವಂಥ ಡಿಶ್ಶು. ಮಟನ್ ಥರ ನೀವು ಗಂಟುಗಟ್ಟಲೆ ಮಾಡೋ ಅವಶ್ಯಕತೆ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಈಸಿಯಾಗಿ ಬಂದಿದೆ ಅಂತ. ಇದು ಆಗಿದೆ. ಕೇವಲ ಒಂದು 5ರಿಂದ 6 ನಿಮಿಷದಲ್ಲಿ ಇದು ಕುಕ್ ಆಗಿಬಿಡುತ್ತೆ. ಬೇರೆ ಕಡೆ ನೀವು ಅನ್ನ ಸಾಂಬಾರು ಮಾಡಿಕೊಂಡ್ರೆ ಈಸಿಯಾಗಿ ಇದನ್ನು ಫ್ರೈ ಮಾಡಿ ಕೊಡ್ಬೋದು ಸ್ನೇಹಿತರೆ. ಈಗ ಸರ್ವಿಂಗ್ ಬೌಲ್ಗೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ನಿಧಾನವಾಗಿ ಎತ್ತಿಟ್ಕೊಳ್ಳಿ ಸ್ನೇಹಿತರೆ. ಹೊಡೆದೋಗೋ ಚಾನ್ಸಸ್ ಏನೂ ಇರಲ್ಲ. ನಿಧಾನವಾಗಿ ನಾವು ಇದನ್ನು ಸರ್ವ್ ಮಾಡ್ಕೊಳ್ಬೋದು. ನಿಧಾನವಾಗಿ ಈಗ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಕ್ರಿಸ್ಪಿಯಾಗಿ ಬೆಂದಿದೆ. ಈರುಳ್ಳಿ ಜೊತೆ ನಿಂಬೆಹಣ್ಣು ಜೊತೆ ಸರ್ವ್ ಮಾಡ್ಕೋಬೋದು.